ಗುರುಜಿ, ನಮ್ಮ ಹೆಂಡತಿ ಸ್ವಲ್ಪ ಗಲಾಟೆ ಮಾಡ್ತಾ ಇರ್ತಾಳೆ, ಅವಾಗ ಅವಾಗ ನನಗೆ ತೊಂದರೆ ಕೊಡ್ತಾ ಇರ್ತಾಳೆ. ಅದನ್ನೇನಾದರೂ ಕಂಟ್ರೋಲ್ ಮಾಡೋಕ್ಕೆ ಏನಾದರೂ ಮಾಡಿ ಗುರುಜಿ.
ಅಮ್ಮ, ಇದೇನಮ್ಮ ಕತ್ಲೆ ಕತ್ಲೆ ಆಗಿದೆ? ಹ್ಞೂ, ಇವರೆಲ್ಲ ಇಲ್ಲೇ ಇರೋದು. ಇವ್ರು ನಿಜವಾಗ್ಲೂ devva ಓಡಿಸ್ತಾರಮ್ಮ. ಹ್ಞೂ ಕಣೆ, ಮಾಟ ಮಂತ್ರ devva ಓಡಿಸೋದ್ರಲ್ಲಿ ಎಲ್ಲದರಲ್ಲಿ ಎತ್ತಿದ ಕೈ ಇವರು. ಈಗ ಸುಮ್ಮನಿರು, ನೋಡು ಅವ್ರ ಪವಾಡನ ಆಮೇಲೆ. ಅಲ್ಲಿ ಯಾರೋ ಕೂತಿದ್ದಾರೆ, ಅವ್ರದ್ದಾದ್ಮೇಲೆ ನಾವು ಹೋಗೋಣ. ಹ್ಞೂ, ಸರಿ ಸರಿ ಅಮ್ಮ.
ಅಷ್ಟೇನಾ? ಏನು ಚಿಂತೆ ಮಾಡಬೇಡಪ್ಪ, ಎಲ್ಲ ಸರಿ ಮಾಡ್ತೀನಿ. ಹಾಂ, ನಾನು ಹೇಳ್ದಂಗೆ ನೀನು ಮಾಡು. ಆಮೇಲೆ ನೀನು ಇದ- ಇದೆಲ್ಲ ತಂದು ಕೊಟ್ರೆ ನಾನು ಮಾಡ್ಕೊಡ್ತೀನಿ ನೋಡು.
ಏನೆಲ್ಲ ಏನೆಲ್ಲ ತಂದ್ಕೊಡ್ಬೇಕು ಗುರುಜಿ? ಎಲ್ಲ ತಂದ್ಕೊಡ್ತೀನಿ, ಆದರೆ ಅವಳಿಂದ ನನಗೆ ಕಾಟ ತಪ್ಪಬೇಕಷ್ಟೆ.
ಏನಿಲ್ಲಪ್ಪ, ನನಗೆ ಒಂದು ಸ್ವಲ್ಪ ಸಾಮಾನು ಬರ್ಕೊಡ್ತೀನಿ, ಅದೆಲ್ಲ ತಂದುಬಿಡು. ನೀನು ನಾಳೆ ಬಾ, ನಾಳೆ ಎಲ್ಲ ರೆಡಿ ಮಾಡ್ಕೊತೀನಿ. ಆ, ಇನ್ನು ಯಾ ಒಂದು ಮಂತ್ರಿಸಿ ಮಂತ್ರ ಹಾಕಿ ಒಂದು ನಿಂಬೆಹಣ್ಣು ಕೊಡ್ತೀನಿ. ನಾನು ಈ ಸಾಮಾನೆಲ್ಲ ತಂದು ಹೋಮ ಮಾಡಿ ಎಲ್ಲ ಮಾಡಿ ಆಮೇಲೆ ಈ ನಿಂಬೆಹಣ್ಣಲ್ಲಿ ಶಕ್ತಿ ತುಂಬಿಸಿ ನಿನಗೆ ಕೊಡ್ತೀನಿ, ಆಯಿತಾ? ನೀನು ಈ ಸಾಮಾನೆಲ್ಲ ತೊಗೊಂಡು ಬಾ. ಹ್ಞೂ, ನಾಳೆ ಬಾ.
ನಾಳೆ ಯಾಕೆ ಗುರುಜಿ, ಇವತ್ತೇ ಬಂದುಬಿಡ್ತೀನಿ. ಹಾಂ, ಇವಾಗ ಏನೇನು ಬೇಕೋ ಅದೆಲ್ಲ ಬರ್ದ್ಕೊಡಿ, ನಾನು ತಂದುಬಿಡ್ತೀನಿ ಗುರುಜಿ.
ಅಲ್ಲಪ್ಪ, ಏನಿಲ್ಲ, ಸ್ವಲ್ಪ ಇವತ್ತು ಆಗೋದಿಲ್ಲ, ಸ್ವಲ್ಪ ಬೇರೆ ಕೆಲಸಗಳಿವೆ, ಅದಕ್ಕೆ ನಾಳೆ ಬಂದ್ಬಿಡು ನೀನು. ನಾಳೆ ನೀನು ಎಲ್ಲ ಒಂದು ಮಂತ್ರಿಸಿ ಒಂದು ನಿಂಬೆಹಣ್ಣು ಕೊಡ್ತೀನಿ, ಆ ನಿಂಬೆಹಣ್ಣಲ್ಲಿ ಅವಳನ್ನ ಇಡು. ಮತ್ತು ಅವಳಿಗೆ ಇನ್ನೊಂದು ಏನಂದರೆ ಜ್ಯೂಸ್ ಮಾಡಿ ಕೊಡು ಆ ನಿಂಬೆಹಣ್ಣಲ್ಲಿ, ಸರಿನಾ? ಈಗ ನಾನು ಹೇಳಿದಂಗೆ ಮಾಡ್ಬೇಕು ನೀನು, ಅರ್ಥ ಆಯ್ತಾ?
ಆಯಿತು ಗುರುಜಿ, ನೀವು ಹೇಳ್ದಂಗೆ ಆಗಲಿ. ನೀವೇನೇನು ಹೇಳ್ತೀರಾ ಅದೆಲ್ಲ ತೊಗೊಬರ್ತೀನಿ. ಅವಳಿಂದ ನನ್ನ ಕಾಟ ತಪ್ಪಿದ್ರೆ ಸಾಕು.
ಅಂದರೆ ನಿಮಗೆ ಕಾಟ ತಪ್ಪೋದಂದ್ರೆ ನೀವು ಅವಳಿಂದ ದೂರ ಇರಬೇಕು ಅಂತ ಆಸೆ ಪಡ್ತಿದ್ಯಾ, ಇಲ್ಲ ಅವಳು ಬಾಯಿ ಮುಚ್ಚಿಸ್ಬೇಕು ಅಂತ ಆಸೆ ಪಡ್ತಿದ್ಯಾ ಅಷ್ಟೇ?
ಯಾವುದಾದ್ರೂ ಒಳ್ಳೇದು ಗುರುಜಿ, ನನಗೆ ಅವಳಿಂದ ದೂರ ಇರೋದೇ ಬೆಸ್ಟು. ದೂರ ಹೋಗ್ಬಿಟ್ಟು ಇರ್ತೀನಿ.
ಯಾಕೆ ಆ ರೀತಿ ಮಾಡ್ತಾ ಇದೀಯಾ? ತಪ್ಪಲ್ವಾ ಹೆಂಡ್ತಿನ ಬಿಟ್ಟು ಹೋಗೋದು?
ಇಲ್ಲ ಗುರುಜಿ, ನನಗೆ ಎರಡು ಹೆಂಡ್ತೀರು. ಮೊದಲನೇ ಹೆಂಡ್ತಿ ಜೊತೆ ನನಗೆ ಇರೋಕ್ಕಾಗ್ತಾಯಿಲ್ಲ, ಅದಕ್ಕೆ ಎರಡನೇ ಹೆಂಡ್ತಿ ಜೊತೆನೇ ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಓ, ಆಗ ವಿಷಯ ಸರಿ. ಎಲ್ಲದಕ್ಕೂ ನಾಳೆ ಆ, ಸಮಯ ಬರುತ್ತೆ. ನೀನೀಗ ಹೋಗಿ ನಾನೆಲ್ಲ ಹೇಳೋದನ್ನೆಲ್ಲ ರೆಡಿ ಮಾಡಿ ಇಟ್ಕೊ. ಇನ್ನು ನಾಳೆ ಬಾಪ.
ಏನಮ್ಮ ಇವನು ಎರಡೆರಡು ಮದುವೆ ಆಗ್ಬಿಟ್ಟು ಒಂದು ಹೆಂಡತಿ ಜೊತೆ ಇರೋಕ್ಕಾಗಲ್ಲ ಒಬ್ರೊಬ್ರಿಗೆ. ಎರಡೆರಡು ಮದುವೆ ಆಗಿದ್ದಾನೆ. ಇವಾಗ ನೋಡಿದ್ರೆ ಒಂದು ಹೆಂಡ್ತಿನ ಬಿಟ್ಟು ಇನ್ನೊಂದು ಹೆಂಡತಿ ಜೊತೆ, ಎರಡನೇ ಹೆಂಡತಿ ಜೊತೆ ಇರ್ತೀನಿ ಅಂತ ಹೇಳ್ತಿದ್ದಾನಲ್ಲ, ಏನೇನು ಇವನು? ಹಾಂ, ಇವನಿಗೂ ನಮ್ಮ ಮನೇಲಿ ಪೀಡೆ ಇದೆಯಲ್ಲ, ಆ ಥರ ಹೆಂಡತಿ ಇರಬೇಕು. ಮೊದಲನೇ ಹೆಂಡತಿ, ಅದಕ್ಕೆ ಎರಡನೇ ಹೆಂಡತಿ ಮಾಡ್ಕೋತೀನಿ ಅಂತ ಹೇಳ್ತಾ ಇರೋದು. ಅದು ಸರಿನೇ ಬಿಡು.
ಗುರುಜಿ, ಇನ್ನು ನೀವೇನೇನು ಬೇಕು ಅಂತ ಹೇಳಿದ್ರೆ ನಾನು ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಳ್ತೀನಿ. ಹೇಳಿ.
ಆ, ಹೇಳ್ತೀನಪ್ಪ, ಅದು ನಾನು ಹೇಳಲ್ಲ, ನನ್ನ ಶಿಷ್ಯ ಹೇಳ್ತಾನೆ. ಅವ್ನು ಏನೇನು ಬೇಕು ಅಂತ ಬರೆದು ಕೊಟ್ಟಿರ್ತಾನೆ, ಅದೆಲ್ಲ ತಗೋಬಾಪ.
ಆಯಿತು ಗುರುಜಿ, ಎಲ್ಲಿದ್ದಾರೆ ಅವರು?
ಲೇ ಕಂದ, ಬಾಯ್ಲಿ.
ಹಾಂ, ಹೇಳಿ ಗುರುಜಿ, ಏನು ಅಂತ?
ಇವ್ನ ಕರ್ಕೊಂಡೋಗಿ ನಮ್ಗೆ ಏನೇನು ಬೇಕು ಪೂಜೆಗೆ ಅದೆಲ್ಲ ಬರ್ದುಕೊಂಡು ಹೋಗು.
ಹಾಂ, ಹ್ಞೂ, ಸರಿ.
ಇವನೇನಮ್ಮ ಕುಳ್ಳುಂಡೆ ಥರ ಇದ್ದಾನೆ.
ಬಾರಪ್ಪ, ನಡಿ ಪುಟ. ಯಾರ್ರೀ ಪುಟ? ನಾನು ಪುಟ ಅಲ್ಲ, ನಿಮ್ಗಿಂತ ದೊಡ್ಡವನು ವಯಸ್ಸಲ್ಲಿ. ಹಾಂ, ರೆಸ್ಪೆಕ್ಟ್ ಕೊಡಿ. ಯಾಕೆ ಪುಟ ಅಂತ ಕರೀತಿದ್ದೀರಾ? ಬನ್ನಿ ನನ್ನ ಜೊತೆ. ಹಾಂ, ವಯಸ್ಸಲ್ಲಿ ದೊಡ್ಡವರ? ಸರಿ, ಗೊತ್ತಾಗಿಲ್ಲ. ನೀವು ಇರೋ ಹೈಟುಗೂ ನನಗೆ ಗೊತ್ತಾಗಿಲ್ಲ, ಸಾರಿ ಸಾರಿ. ನಡೀರಿ.
ಇವತ್ತಿದು ವರದಕ್ಷಿಣೆ ಕೊಟ್ಬಿಡಿ.
ಹಾಂ ಗುರುಜಿ, ಕೊಡ್ತೀನಿ.
ಇಸ್ಕೊಳ್ಳೋ, ಮತ್ತೆ ಮರ್ತ್ಬಿಟ್ಟಿಯಾ?
ನಾನು ಮರೆಯೋದುಂಟಾ? ಚಾನ್ಸೇ ಇಲ್ಲ ಬಿಡಿ.
ಯಾರಮ್ಮ ಅಲ್ಲಿ ಗುಸು ಗುಸು? ಬನ್ನಿ.
ಹಾಂ, ಬಂದ ಗುರುಜಿ. ನಮಸ್ತೆ ಗುರುಜಿ.
ನಮಸ್ತೆ ಅಮ್ಮ, ನಮಸ್ತೆ, ಕೂತ್ಕೊಳ್ಳಿ. ಏನಾಗಬೇಕಿತ್ತು?
ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು.
ಅದು ಗೊತ್ತಿದೆ, ನನ್ನ ಹತ್ರ ಬಂದವರೆಲ್ಲ ಸಹಾಯಕ್ಕೆ ಬರೋದು. ಅದೇ ಏನು ವಿಷಯ ಅಂತ ಹೇಳಿದ್ರೆ ಗೊತ್ತಾಗ್ತಿತ್ತು.
ಅದೇ ಹೇಳ್ತೀನಿ ಗುರುಜಿ, ಎಲ್ಲ ಹೇಳ್ತೀನಿ.
ಹಾ ಆಯ್ತು, ಈಗ ಮೊದಲು ಕೂತ್ಕೊಳ್ಳಿ ನೀವು, ಆಮೇಲೆ ನಿಮ್ಮ ಸಮಸ್ಯೆ ಎಲ್ಲ ಹೇಳಿ. ಹ್ಮ್ ಈಗ ಹೇಳಿ ಅಮ್ಮ, ನಿಮ್ಮ ಸಮಸ್ಯೆ ಏನು ಅಂತ.
ಗುರುಜಿ ಅದೇನು ಅಂದರೆ ಎಲ್ಲ ವಿಷಯನೂ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಹಾ ಅಮ್ಮ ಹೇಳು.
ನನ್ನ ಸೊಸೆ ಯಾವಾಗಲೂ ಧೈರ್ಯವಂತ ಅಲ್ಲ, ಅವಳ ಮೈಯಲ್ಲಿ ಯಾವುದೋ ಒಂದು devva ಬಂದು ಅವಳನ್ನ ಕಂಟ್ರೋಲ್ ಮಾಡ್ತಾ ಇದೆ. ಈ devvana ಓಡಿಸ್ಬೇಕು ಗುರುಜಿ. ಅವಳ ಮೈಗೆ ಯಾವುದೋ ಒಂದು devva ಬಂದು ಅಂಟ್ಕೊಂಡಿದೆ.
ಹೌದಾ, ನಿಜ ಹೇಳ್ತಾ ಇದ್ದೀರಾ? devva ಅನ್ಕೊಂಡಿದೆ ಅಂತ ನಿಮಗೆ ಗೊತ್ತಾಗ್ತಿದೆ?
ಅವಳು ಆಡೋ ವಿಚಿತ್ರ ಆಟಗಳು ನೋಡಿದ್ರೆ ಅಬ್ಸರ್ವ್ ಆಗುತ್ತೆ. ಅಂದಂಗೆ ಆ devva, ಅವಳು ನನ್ನ ಸೊಸೆ ಇದ್ದಾಳಲ್ಲ, ಅಷ್ಟು ಧೈರ್ಯ ಇಲ್ಲ ಅವಳಿಗೆ. ಆ devva ಬಂದುಬಿಟ್ಟು ಅವಳ ಮೈ ಮೇಲೆ ಸೇರಿಕೊಂಡು ಅಷ್ಟು ಧೈರ್ಯದಿಂದ ಇರ್ತಾಳೆ ಅವಳು. ಹಂಗೆ ನಾನು ಎಲ್ಲ ಕಂಡಿಡ್ತಿದ್ದೀನಿ ಗುರುಜಿ, ಇದಕ್ಕೆಲ್ಲ ನೀವೇ ಬಗೆಹರಿಸ್ಬೇಕು.
ಆ devva ಹೆಂಗ್ ಬಂತು, ಯಾರು ಏನು ಎಂತಾದ್ರೂ ಗೊತ್ತಾ ನಿಮಗೆ? ಯಾರಾದ್ರೂ ನಿಮ್ಮ ಫ್ಯಾಮಿಲಿಲಿ ಸತ್ತಿದಾರಾ, ಇಲ್ಲ ನಿಮ್ಮ ಫ್ಯಾಮಿಲಿ ಯಾರಾದ್ರೂ devva ಆಗಿ ಬಂದವ್ರ ಮೇಲಿದ್ದಾರಾ ಏನು?
ಇಲ್ಲ ಗುರುಜಿ, ಯಾರೂ ಸತ್ತಿಲ್ಲ. ನಮ್ಮ ಫ್ಯಾಮಿಲಿ ಅಂತೂ ದೂರ ರಿಲೇಷನ್ ಸತ್ತಿರ್ಬೋದು, ಆದರೆ ಹತ್ತಿರ ರಿಲೇಷನ್ ಯಾರೂ ಸತ್ತಿಲ್ಲ. ಮೈಗೆ ಬರುವಂಥವ್ರು ಯಾರೂ ಇದಾಗಿಲ್ಲ. ಆದರೆ ಏನು ಅಂತ ಗೊತ್ತಾಗ್ತಾ ಇಲ್ಲ ಗುರುಜಿ, ಯಾರು ಏನು ಅಂತ ಏನು ಗೊತ್ತಿಲ್ಲ ನನಗೆ. ಬಟ್ devva ಮತ್ತು ಬಂದಿದೆ.
ಹೌದಾ, ಎಲ್ಲ ನಾನು ಬಗೆಹರಿಸ್ತೀನಿ, ಏನು ಚಿಂತೆ ಮಾಡ್ಬಿಡಿ. ನಿಮ್ಮ ಸೊಸೆ ಆರಾಮಾಗಿರ್ತಾಳೆ.
ಹ್ಞೂ ಗುರುಜಿ, ಫಸ್ಟು ಆ devvana ನನ್ನ ಸೊಸೆ ಮೈಯಿಂದ ಆಚೆ ಹಾಕಿ ಗುರುಜಿ. ನಮ್ಮ ಮನೆ ಹತ್ರನೇ ಬರಬಾರ್ದು ಆ devva. ಹಂಗೆ ಬಂಧನ ಮಾಡಿ, ನೀವು ಬಂಧನ ಮಾಡ್ತಾರಲ್ವ, ಹಂಗೆ ಬಂಧನ ಮಾಡಬೇಡಿ.
ಸರಿ ಆಯ್ತು, ಮಾಡ್ಸೋಣ.
ಅಂದರೆ ಗುರುಜಿ ಯಾವಾಗ ನೀವು ಮಾಡ್ತೀರಾ ಬಂಧನ?
ಯಾವಾಗ ಬೇಕಾದ್ರೂ ಮಾಡ್ಬೋದು. ಆ, ನೀವು ನಾಳೆ ಮಾಡಿಸ್ಕೋತೀರಾ?
ಗುರುಜಿ ಆದಷ್ಟು ಬೇಗ ಮಾಡಿ, ಯಾಕಂದರೆ ನನ್ನ ಸೊಸೆ ಮೈಯಲ್ಲಿ ಇರೋದು devva ಅಲ್ವಾ, ನಾವು ಆ ಮನೇಲಿ ಇರೋಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ.
ಸರಿ, ಆ devvana ನಾನು ಇವತ್ತೇ ಕೂಡ ಹಾಕ್ತೀನಿ. ಏನು ಮಾಡ್ಬೇಕಂದ್ರೆ ನೀವು
ಇವತ್ತೇ ಕೂಡ ಹಾಕ್ತೀರಾ? ಏನು ಮಾಡಬೇಕು? ಮತ್ತು ನಮ್ಮ ಮನೆಗೆ ಬಂದು ನೀವು ಕೂಡ ಹಾಕಲ್ವಾ, ಇಲ್ಲಿಗೆ ಕರೆಸ್ಕೋತೀರಾ devvana?
ಹೌದು, ನಾನು ಮಂತ್ರದಿಂದ ಆ devvana ಕರೆಸ್ಕೋತೀನಿ. ನಿಮ್ಮ ಸೊಸೆ ಹೆಸರು ಏನು ಹೇಳಿದ್ರೆ ಸಾಕು. ಆ ಸೊಸೆಗೆ ಮಾತ್ರ ಆ devva ಕನೆಕ್ಟ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಆ ಸೊಸೆ ಹೆಸರು ಹೇಳಿದ್ರೆ ಆ devvana ಇಲ್ಲಿ ಕರೆಸ್ಕೋಬೋದು ಈಸಿಯಾಗಿ. ನಾನು ಮಂತ್ರಕ್ಕೆಲ್ಲ ರೆಡಿ ಮಾಡ್ತೀನಿ.
ಮಾಡಿ ಮಾಡಿ ಗುರುಜಿ,
ಮೊದಲೇ ಒಂದು devva ಬಿಡ್ಸಕ್ಕಂತ ಇಲ್ಲಿ ಹಾಕಿದ್ದೆ, ಇದರಲ್ಲೇ ಈ ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ. ಎರಡು ಕೆಲಸ ಆಗುತ್ತಂಗೆ ಆಗುತ್ತೆ.
ಆದಷ್ಟು ಬೇಗ ಮಾಡಿ ಗುರುಜಿ, ನಿಮಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಿ. ಇವಾಗ ನನ್ನ ಸೊಸೆ ಮೈಯಲ್ಲಿ ಇಲ್ಲ devva, ಆಚೆ ಎಲ್ಲೋ ಹೋಗಿದೆ.
ಹೌದಾ, ಒಳ್ಳೆ ವಿಷಯ ಹಾಗಾದ್ರೆ. ಆ devvana ನಾನು ಈಸಿಯಾಗಿ ಕರೆಸ್ಕೋತೀನಿ.
ಅಮ್ಮ ನನಗೆ ತುಂಬಾ ಭಯ ಆಗ್ತಿದೆ ಅಮ್ಮ, ಒಂದು ಸ್ವಲ್ಪ ಬಾಯಿ ಮುಚ್ಚೆ.
ಪೂಜೆಗೆಲ್ಲ ವ್ಯವಸ್ಥೆ ಮಾಡ್ತಾ ಇರ್ತೀನಿ, ಒಂದು ಸ್ವಲ್ಪ ತಡೀರಿ.
ಹಾಂ ಸರಿ ಗುರುಜಿ, ಇಲ್ಲೇ ಇರ್ತೀವಿ.
ಹಾಂ, ಪೂಜೆ ಸ್ಟಾರ್ಟ್ ಮಾಡ್ತೀನಿ ನಾನು. ಪೂಜೆ ಮಾಡೋಕ್ಕಿಂತ ಮುಂಚೆ ಆ, ಪೂಜೆ ಮಾಡೋದು ಬರೀ ಎರಡು ಅವರ್ ಆಗುತ್ತೆ. ಪೂಜೆ ಮಾಡೋಕ್ಕೆ ಎರಡು ಅವರ್ ಆಗುತ್ತೆ. ಆ devvana ಕರೆಸ್ಕೋಬೇಕಲ್ಲ ನಾನು ಈ ಕಡೆ, ಅದಕ್ಕೋಸ್ಕರ devva ಬರಬೇಕು. ಅದು ಎರಡು ಅವರ್ ಆಗುತ್ತೆ devva ಬರೋಕ್ಕೆ. ನನ್ನ ಮಂತ್ರ ಹೇಳಿ ಹೋಮೋಚ್ಚಾರ ಮಾಡಿ ಎಲ್ಲ ಮಾಡೋಷ್ಟಿಗೆ ಎರಡು ಅವರ್ ಆಗುತ್ತೆ. ಏನು ತೊಂದರೆ ಇಲ್ಲಲ್ಲ?
ಅಯ್ಯೋ ಏನೂ ತೊಂದರೆ ಇಲ್ಲ, ಎರಡು ಅವರ್ ಏನು ನಾಲ್ಕು ಅವರ್ ಆಗಲಿ, ಚಿಂತೆ ಏನಿಲ್ಲ. ನೀವು ಫಸ್ಟ್ ಮೊದಲು ಮಾಡಿ ರೆಡಿ ಮಾಡ್ಕೊಳ್ಳಿ ಪೂಜೆಗೆ.
ಹ್ಞೂ, ಪೂಜೆಗೆಲ್ಲ ಸಿದ್ಧತೆ ಆಗಿದೆ, ಬನ್ನಿ.
ಹಾಂ ನಡೆಸಿ ನಡೆಸಿ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿಂದ ಭಾವಿಸ್ತೀನಿ. ಫ್ರೆಂಡ್ಸ್, ನಮ್ಮೊಂದು ವಿಡಿಯೋ ಇಷ್ಟ ಆಗ್ತಿದ್ರೆ ಖಂಡಿತ ಲೈಕ್ ಮಾಡಿ. ನಾನು ಇವಾಗ ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಇವಾಗ ಶಾಂತಿ ಮೈಯಲ್ಲಿ ಬಂದಿರೋ devvana ಓಡ್ಸೋಕ್ಕೆ ಈಗ ಗುರುಜಿ ಮಂತ್ರ ಮಾಡ್ತಾ ಇದ್ದಾರೆ. ಗುರುಜಿ ಮಂತ್ರ ಮಾಡ್ತಾ ಇದ್ದಾರೆ. ಮಂತ್ರ ಮಾಡೋದು ಅವರಿಗೆ ಮಾತ್ರ ಅರ್ಥ ಆಗುತ್ತೆ, ನಮಗೆ ಅರ್ಥ ಆಗೋದಿಲ್ಲ. ಮಂತ್ರ ಈ ಥರ ಕೆಡಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ, ಇದೊಂದು ಸ್ಟೋರಿ ಅಷ್ಟೇ, ನಮಗೆ ಮಂತ್ರ ಹೇಳೋಕ್ಕೆ ಬರೋದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಜಸ್ಟ್ ಪಟ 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 ಅಂತ ಏನಾದರೂ ಒಂದು ಹೇಳ್ತೀನಿ ಅಷ್ಟೇ. ತಪ್ಪಿದ್ರೆ ನನ್ನ ಕ್ಷಮಿಸಿ. ಅಷ್ಟೇ ಏನೋ ಹೇಳೋಕ್ಕೆ ನಾನು ಈ ವಿಡಿಯೋ ಮಾಡಿದೆ.
ಓಂ ದರಬರಂ ಧ ಈ ಆತ್ಮ ಬಾ. ಓಂ ದೆವ್ವಾಯ ನಮಃ. ಓಂ ಶಾಂತಿಮಯಿ ದೆವ್ವಾಯ ನಮಃ. ಓಂ ಶಾಂತಿಮಯಿ ದೆವ್ವಾಯ ನಮಃ. ದಡಬಡ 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 ಶಾಂತಿ devva, ಶಾಂತಿಮಯಿಯಲ್ಲಿರುವ devva ಬಾ. ಯಾವ devva? ಶಾಂತಿಮೈಯಲ್ಲಿರೋ devva ಬಾ. ತಟ್ ಪಟ್ ಸ್ವಾಹ ತಟ್ ಬರ್ಡ್ ಹೋಂ ಈಶಾ ಓಂ ಸ್ವಾಹ. ಎಲ್ಲೇ ಹೋಗಿದ್ದರು, ಯಾವುದೇ ಊರಲ್ಲಿದ್ದರು, ಎಲ್ಲೇ ಅಡಗಿದ್ದರು ಬಾ ಬಾ ಬಾ. ದಟ್ ಬಟ್ ಸ್ವಾಹ. ನೀನು ಬರದೆ ಹೋದರೆ ನಾನು ಹುಡ್ಕೊತಾ ಬರುವೆ. ಬಾ ಬಾ. ಓಂ devva ಸ್ವಾಹ ಯೇ.
ಅಮ್ಮ, ಇದೇನಮ್ಮ ದಡ್ಬಡ್ ತಡ್ಬಡು ಅಂತ ಹೇಳ್ತಾ ಇದ್ದಾರೆ, ಏನೂ ಅರ್ಥನೇ ಆಗ್ತಾ ಇಲ್ಲ. ನಮಗೇನು ಅರ್ಥ ಆಗಲ್ಲ, ಸುಮ್ಮನೆ ಇರೋ, devva ಬರೆಸ್ತಾರೆ ಅವರು, ದೆವ್ವನ ಕೂಡ ಹಾಕ್ತಾರೆ.
ಶಾಂತಿ ಮೈಯಲ್ಲಿ ಬಂದಿರುವ devva ನೀನೇ ಬಂದರೆ ಸರಿ. ಹಾ, ನೀನಿಲ್ಲಿ ಬರದೆ ಹೋದರೆ ನಿನ್ನ ಏನು ಮಾಡುವೆ ಎಂದು ನನಗೆ ಗೊತ್ತಿಲ್ಲ. ಓಂ ಬಾ ಬಾ devva ಬಾ. ಯಾರು ನೀನು? ಬಾ ಬಾ. ನೀನು ಬಂದಿಲ್ಲ ಅಂದ್ರೆ ನಾನು ಬೂದಿ ಹಚ್ತೀನಿ. ಬಾ ಬಾ.
ಅಮ್ಮ, ಆ ದೆವ್ವದ ಹೆಸರು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಇವ್ರು ಹೆಂಗೆ ಆ ದೆವ್ವನ ಬರ್ಸ್ಕೋತಾರೆ? ಹಾಂ, ಅದೇನು ಶಾಂತಿ ಮೈಯಲ್ಲಿರೋ devva ಬಾ ಅಂತ ಹೇಳ್ತಾ ಇದ್ದಾರೆ, ಹಿಂಗೆ ಬರ್ಸ್ಕೋತಾರಮ್ಮ?
ಏಯ್, ಯಾಕ್ರಿ ಮಾತಾಡ್ತಿದ್ದೀರಾ? ಅವ್ರು ಪೂಜೆ ಮಾಡ್ತಿದ್ದಾರೆ, ಡಿಸ್ಟರ್ಬ್ ಆಗುತ್ತೆ, ಸ್ವಲ್ಪ ಸುಮ್ಮನೆ ಇರಿ. ಹಾಂ, ನಿಮ್ಮ ಹೋಮ ಎಲ್ಲ ಮತ್ತೆ ನಿಂತೋಗ್ಬಿಡುತ್ತೆ, ಆಮೇಲೆ ನಿಮಗೆ ಉಲ್ಟಾ ಆಗ್ಬಿಡುತ್ತೆ, ಸ್ವಲ್ಪ ಸುಮ್ಮನೆ ಇರಿ.
ಹಾಂ, ಇಲ್ಲ ಇಲ್ಲ ಇಲ್ಲ, ನಾವು ಸುಮ್ಮನೆ ಇರ್ತೀವಿ, ಸುಮ್ಮನೆ ಕುತ್ಕೊಳ್ಳಿ.
ಪಟ್ ಸ್ವಾಹ ಪಟ್ ದಡ್ಢಂ ಬಟ್ ದಾಸ ಸ್ವಾಹಂ.
ಈ ಗುರುಜಿ ಮಂತ್ರಕ್ಕೆ ನಾನೇ ಭಯಪಟ್ಬಿಡ್ತೀನಿ, ಇದೆಂತ ಮಂತ್ರಪ್ಪ.
ಈ ವೃತ್ತದೊಳಗೆ ಬಾ, ವೃತ್ತದೊಳಗೆ ಬಾ. ಈ ಶಾಂತಿಮೈಯಲ್ಲಿರುವ ದೆವ್ವವೇ ಬಾ. ಸ್ವಟ್ಪಟ್ಟಂ ಢಂ ಸಟ್ಪಟ್ಟಂ ಏ ಬಾ. ಓಂ ಏ ಶಾಂತಿ ಮೈಯಲ್ಲಿರೋ devva ಬಾ. ಬರದೆ ಹೋದರೆ ನಾನೀಗ ಬೂದಿ ಹಚ್ಚುವೆ. ಧಾಮ್ ಚೂಂ ಮಂತ್ರ ಧಾಮ್ ಚೂಂ ಮಂತ್ರ. ಬಾ, ನೀನು ಬೇಗ ಬಾ. ನಾನು ನಿನ್ನ ಇವತ್ತು ದಿಗ್ಬಂಧನ ಮಾಡೇ ಮಾಡ್ತೀನಿ. ಬಾ, ನಿನ್ನ ಹೆಸರೇನು? ನೀ ಎಲ್ಲಿದೆಯಾ? ಹಾ, ಕಂಡೆ ಕಂಡೆ ನಿನ್ನ, ನಾನು ಕಂಡೆ. ಎಲ್ಲಿದೆಯಾ? ಹಾ ಹಾ, ಕಾಣ್ತಾ ಇಲ್ಲ.
ಇದೇನಮ್ಮ ಕಂಡೆ ಕಂಡೆ ಅಂತ ಹೇಳ್ತಿದ್ದಾರೆ? ಹ್ಞೂ ಕಣೆ, devva ಸಿಕ್ತೇನೋ. ಗುರುಜಿ ಗುರುಜಿ devva ಕಂಡ್ರಾ?
ಯಾಕಮ್ಮ ಮಾತಾಡಿದ್ರೆ? ನಿಮಗೆ ತಲೆ ಸರಿಲ್ವಾ? ನಾನು ಇನ್ನೇನು ದೆವ್ವನ ಕರ್ಕೊಬರಕ್ಕೆ ಹೋಗ್ತಾ ಇದ್ದೆ, ಅಷ್ಟೊತ್ತಿಗೆ ಮಾತಾಡ್ಸ್ತೀರಲ್ಲ. ನಿಮ್ಗೆ ಒಂದು ಸ್ವಲ್ಪ ಅರ್ಥ ಆಗಲ್ವಾ ಪೂಜೆ ಮಾಡೋದಿಗೆ ಮಧ್ಯೆ ಮಧ್ಯೆ ಮಾತಾಡ್ಬಾರ್ದಂತ? ಈಗ ನೋಡಿ, ಮತ್ತೆ ಫಸ್ಟಿಂದ ಪೂಜೆ ಮಾಡಿ ಅವ್ರನ್ನ ಕಲ್ಸ್ಕೋಬೇಕೀಗ. ನಾನು ಇನ್ನೇನು ದೆವ್ವನ ಹೇಳ್ಕೊಂಡು ಕರ್ಕೊಬರೋಷ್ಟಿಗೆ ನೀನು ಈ ಥರ ಮಾಡ್ತೀರಲ್ಲ.
ಅಯ್ಯೋ, ತಪ್ಪಾಯ್ತು ಗುರುಜಿ, ತಪ್ಪಾಯ್ತು. ಇನ್ನೊಂದ್ಸಲಿ ಮಾಡಲ್ಲ ಗುರುಜಿ, ಇನ್ನೊಂದ್ಸಲಿ ಮಾತಾಡ್ಸಲ್ಲ. ಮಾಡಿ ಮಾಡಿ ಪೂಜೆ ಮಾಡಿ.
ಇನ್ನೊಂದ್ಸಲಿ ಮಾತಾಡಿ, ನಾನು ಈ ಪೂಜೆ ನಿಲ್ಲಿಸ್ಬಿಟ್ಟು ನಿಮ್ದು ಏನಾದರೂ ನೀವು ನೋಡ್ಕೊಂಡು ಹೋಗಿ, ನಮ್ಗೆ ಬೇರೆ ಕೆಲಸ ಇದೆ. ನಾವೇನೋ ಕೆಲಸ ಏನಾದ್ರು ಬಂದು ಮಾಡ್ತಾ ಇದೀವಾ?
ಇಲ್ಲ ಗುರುಜಿ, ತಪ್ಪಾಯ್ತು ತಪ್ಪಾಯ್ತು ಗುರುಜಿ, ಮಾಡಿ ಮಾಡಿ, ಹಂಗೆಲ್ಲ ಮಾತಾಡಬೇಡಿ, ಮಾಡಿ. ನೀನೇನಾದ್ರೂ ಮಾತಾಡ್ದೆ ನಿಮ್ಮ ಬಾಯಿ ಉದುರಿಸ್ಬಿಡ್ತೀನಿ, ಮುಚ್ಕೊಂಡು ಕೂತ್ಕೊಳ್ಳಿ.
ನಾನು ಪೂಜೆಗೆ ಏನಾದ್ರು ಭಂಗ ಮಾಡಿದ್ರಿ ಮತ್ತೆ ನೀವು ಇಲ್ಲಿಂದ ಹೋಗ್ತಾ ಇರ್ಬೇಕಷ್ಟೇ. ನಾನು ಇನ್ನು ಪೂಜೆ ಮಾಡಲ್ಲ, ಇದೇ ಲಾಸ್ಟು. ಎಷ್ಟು ಕಷ್ಟದಿಂದ ಹೋಗಿ ಆ ದೆವ್ವನ ನೋಡಿದ್ದೆ ಗೊತ್ತಾ? ಇನ್ನೇನು ಕರ್ಕೊ ಬರೋ ಟೈಮಲ್ಲಿ ಈ ಥರ ಮಾಡ್ತಿರಲ್ಲ.
ಅಲ್ಲ ಗುರುಜಿ, ಸಿಕ್ಕಿದ ಖುಷಿಯಲ್ಲಿ ಸಿಕ್ತಾ ಅಂತ ಕೇಳ್ಬಿಟ್ಟೆ, ನೀವು ನೋಡಿದ್ರೆ ಪೂಜೆ ನಿಲ್ಲಿಸ್ಬಿಟ್ರಿ.
ನೀವು ಹಿಂಗೆ ಮಧ್ಯೆ ಮಧ್ಯೆ ಮಾತಾಡ್ತಿದ್ರೆ ನಮ್ಮ ಪೂಜೆನೂ ನಿಲ್ಲುತ್ತೆ, ಎಲ್ಲನೂ ನಿಲ್ಲುತ್ತೆ. ಇನ್ನೊಂದ್ಸಲಿ ಮಾತಾಡಿ ನೋಡಿ.
ಯಾವುದೇ ಕಾರಣಕ್ಕೂ ಬಾಯ್ ಬಿಡಲ್ಲ, ಇವ್ರನ್ನೂ ಬಾಯ್ ಬಿಡಕ್ಕೆ ಬಿಡಲ್ಲ. ಮಾಡಿ ಮುಂದುವರ್ಸಿ ಪೂಜೆನ.
ಓಂ ಓಂ ಅಡಬಡ ಗಡಬಡ ಫಟ್ಟ ತಾಹ. ಶಾಂತಿಲಿರೋ ಮೈಯ devva ಯಾರು? ಈಗ ನೋಡಿದ devva ಯಾರು? ಓಂ ಸಟ್ಪುಟ್ಟು ಡುಡಂ.
ಇದೇ devva ಬಂದಾಗ ಆಡ್ತದೆ. ಥು, ಇದೆಂಥ ಮಂತ್ರ ಹೋದೆಪ್ಪ, ಏನು ಮಂತ್ರ ಹೇಳ್ತೊಂಡು.
ಓಂ ಶಾಂತಿ ಬ್ರೀಂ ಬ್ರೀಂ ಬ್ರೀಂ, ಓಂ ಶಾಂತಿ ಬ್ರೀಂ ಬ್ರೀಂ ಬ್ರೀಂ. ಅಟಟಕ ಟಕಟಕ. devva ಇರೋ ಜಾಗಕ್ಕೆ ಕರ್ಕೊಂಡೋಗು, ಕರ್ಕೊಂಡೋಗು ನನ್ನ. ನಾನು ಬರ್ತೀನಿ, ಹೇಳ್ಕೊಂಡು ಬರ್ತೀನಿ.